ಒಮ್ಮೆ ಹಳ್ಳಿಯಲ್ಲಿ ಒಬ್ಬ ಚಿಕ್ಕ ಹುಡುಗ ವಾಸಿಸುತ್ತಿದ್ದನು. ಅವನು ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದನು. ಆದರೆ ಅವನು ತನ್ನ ಕೆಲಸದಲ್ಲಿ ಯಶಸ್ವಿಯಾಗುತ್ತಾನೆಯೇ ಅಥವಾ ಇಲ್ಲವೇ ಎಂದು ಅವನು ಯಾವಾಗಲೂ ಅನುಮಾನಿಸುತ್ತಿದ್ದನು, ಏಕೆಂದರೆ ಸ್ವಯಂ ಅನುಮಾನದಿಂದ ನೀವು ಸುಲಭವಾಗಿ ಇತರರೊಂದಿಗೆ ಕೋಪಗೊಳ್ಳುತ್ತೀರಿ ಮತ್ತು ಸಣ್ಣ ವಿಷಯಗಳಿಗೆ ಕೋಪಗೊಳ್ಳುತ್ತೀರಿ. ಒಂದು ದಿನ ಪ್ರಸಿದ್ಧ ಸನ್ಯಾಸಿಯೊಬ್ಬರು ಬಂದರು. ಗ್ರಾಮದಲ್ಲಿ ಸನ್ಯಾಸಿಗಳ ಆಗಮನದ ಸುದ್ದಿ ತಿಳಿದ ತಕ್ಷಣ ಯುವಕನು ಅವನನ್ನು ಭೇಟಿಯಾಗಲು ಹೋದನು. ಅವನು ಸನ್ಯಾಸಿಯ ಬಳಿಗೆ ಹೋಗಿ, ಮಾಸ್ಟರ್, ನಾನು ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಮತ್ತು ಯಶಸ್ಸನ್ನು ಸಾಧಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇನೆ, ಆದರೆ ನಾನು ಇನ್ನೂ ಯಶಸ್ವಿಯಾಗಲಿಲ್ಲ, ದಯವಿಟ್ಟು ಪರಿಹಾರವನ್ನು ಸೂಚಿಸಿ ಎಂದು ಹೇಳಿದನು. ಸನ್ಯಾಸಿ ಸ್ವಲ್ಪ ಹೊತ್ತು ಯೋಚಿಸಿದನು. ಸನ್ಯಾಸಿಯು ಅವನಿಗೆ ತಾಯಿತವನ್ನು ಕೊಡುತ್ತಾನೆ ಮತ್ತು ನನ್ನ ಮಗು, ನಿಮ್ಮ ಸಮಸ್ಯೆಗೆ ಪರಿಹಾರವು ಈ ಅದ್ಭುತವಾದ ತಾಯಿತದಲ್ಲಿದೆ ಎಂದು ಹೇಳಿದರು. ನಾನು ಕೆಲವು ಮಂತ್ರಗಳನ್ನು ಬರೆದು ಈ ತಾಯಿತದೊಳಗೆ ಇರಿಸಿದ್ದೇನೆ, ಅದು ನಿಮ್ಮ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತದೆ, ಆದರೆ ಮೊದಲು ನೀವು ಸ್ಮಶಾನದಲ್ಲಿ ಏಕಾಂಗಿಯಾಗಿ ಕಳೆಯಬೇಕು. ಸ್ಮಶಾನದ ಟ್ರಿಂಬ್ಲಿಂಗ್ ಬಗ್ಗೆ ಕೇಳಿದ ತಕ್ಷಣ ಹುಡುಗನ ಮುಖವು ಭಯದಿಂದ ಕಳೆಗುಂದಿತು. ಆದರೆ ಮಾಸ್ಟರ್, ನಾನು ಇಡೀ ರಾತ್ರಿ ಸ್ಮಶಾನದಲ್ಲಿ ಹೇಗೆ ಒಬ್ಬಂಟಿಯಾಗಿರುತ್ತೇನೆ ಎಂದು ಕೇಳಿದಾಗ, ಸನ್ಯಾಸಿಯು ಅವರಿಗೆ ಭರವಸೆ ನೀಡಿದರು ಮತ್ತು ಚಿಂತಿಸಬೇಡಿ, ಈ ತಾಯಿತವನ್ನು ನಿಮ್ಮೊಂದಿಗೆ ತೆಗೆದುಕೊಳ್ಳಿ, ಅದು ನಿಮ್ಮನ್ನು ಎಲ್ಲಾ ತೊಂದರೆಗಳಿಂದ ರಕ್ಷಿಸುತ್ತದೆ ಎಂದು ಹೇಳಿದನು. ಯುವಕನು ಎದುರಿಸಲು ನಿರ್ಧರಿಸಿದನು ಮತ್ತು ರಾತ್ರಿಯಲ್ಲಿ ಸ್ಮಶಾನದಲ್ಲಿ ರಾತ್ರಿ ಕಳೆಯಲು ಹೋದನು. ಆದರೆ ನಾನು ಸಣ್ಣ ಶಬ್ದಗಳಿಂದ ಭಯಪಡುತ್ತೇನೆ. ಆದರೆ ಮುಂಜಾನೆ ತಾಯತವನ್ನು ಸನ್ಯಾಸಿಯವರ ಬಳಿ ಹೊಂದಿದ್ದರಿಂದ ಆತ್ಮವಿಶ್ವಾಸದಿಂದ ಉಳಿದುಕೊಂಡ ಮತ್ತು ಸಾರ್, ನೀವು ನಿಜವಾಗಿಯೂ ದೊಡ್ಡ ತಾಯಿತ ಕೊಟ್ಟರಿ ಎಂದು ಹೇಳಿದರು, ಇಲ್ಲದಿದ್ದರೆ ನನ್ನಂತಹ ಅಂಜುಬುರುಕವಾಗಿರುವ ಒಬ್ಬ ನಿಮಿಷವೂ ಕಳೆಯಲು ಸಾಧ್ಯವಿಲ್ಲ ಸ್ಮಶಾನದಲ್ಲಿ. ಆದರೆ ಈ ಘಟನೆಯ ನಂತರ ಈ ತಾಯಿತ ನನ್ನ ಬಳಿ ಇರುವವರೆಗೂ ನಾನು ಯಶಸ್ಸನ್ನು ಸಾಧಿಸಬಹುದೆಂದು ನನಗೆ ಖಾತ್ರಿಯಿದೆ. ಈ ಘಟನೆಯ ನಂತರ ಚಿಕ್ಕ ಹುಡುಗ ತಾನು ಏನು ಮಾಡಿದರೂ ಅದನ್ನು ಸಂಪೂರ್ಣವಾಗಿ ಬದಲಾಯಿಸಿದನು. ತಾಯಿತ ಶಕ್ತಿಯು ತನಗೆ ಯಶಸ್ಸನ್ನು ತರುತ್ತದೆ ಎಂದು ಅವನು ನಂಬಿದನು. ಕ್ರಮೇಣ ಅವನು ತನ್ನ ಗುರಿಗಳನ್ನು ಸಾಧಿಸಲು ಪ್ರಾರಂಭಿಸಿದನು. ಹಳ್ಳಿಯ ಅತ್ಯಂತ ಯಶಸ್ವಿ ಹುಡುಗನಾದ. ಒಂದು ವರ್ಷ ಕಳೆಯಿತು. ಒಂದು ದಿನ ಸನ್ಯಾಸಿ ಹಳ್ಳಿಗೆ ಮರಳಿದರು. ಇದನ್ನು ಕೇಳಿದ ಚಿಕ್ಕ ಹುಡುಗ ತಕ್ಷಣ ಸನ್ಯಾಸಿಯನ್ನು ಭೇಟಿಯಾಗಲು ಹೋದನು. ಅವನು ನೀಡಿದ ಅದ್ಭುತವಾದ ತಾಯಿತವನ್ನು ಹೊಗಳಿದನು ಮತ್ತು ಸರ್, ನಿಮ್ಮ ತಾಯಿತದಿಂದ ಮಾತ್ರ ನಾನು ಇಂದು ಯಶಸ್ವಿಯಾಗಿದ್ದೇನೆ ಎಂದು ಹೇಳಿದನು. ಸನ್ಯಾಸಿ ಮುಗುಳ್ನಕ್ಕು, ಮಗ, ದಯವಿಟ್ಟು ನಿಮ್ಮ ತಾಯಿತವನ್ನು ತೆಗೆಯಿರಿ ಮತ್ತು ಅದನ್ನು ನನ್ನ ಕೈಗೆ ಕೊಡಿ ಅಂದನು. ಹುಡುಗ ತಾಯಿತವನ್ನು ತೆಗೆದುಕೊಂಡು ಸನ್ಯಾಸಿಗೆ ಕೊಟ್ಟನು.
ಸನ್ಯಾಸಿ ಅದನ್ನು ಅವನ ಮುಂದೆ ತೆರೆದನು. ತಾಯಿತ ಖಾಲಿಯಾಗಿದ್ದನ್ನು ನೋಡಿ ಹುಡುಗನು ಆಘಾತಗೊಂಡನು. ಯಾವುದೇ ಮಂತ್ರವಿಲ್ಲ ಒಳಗೆ. ಹುಡುಗ ಉದ್ಗರಿಸಿದನು, ಇದು ಏನು? ಹಾಗಾದರೆ ಅದು ನನಗೆ ಹೇಗೆ ಯಶಸ್ಸನ್ನು ತಂದುಕೊಟ್ಟಿತು? ಸನ್ಯಾಸಿ ಮೃದುವಾಗಿ ಮುಗುಳ್ನಕ್ಕು ಹೇಳಿದರು, ನೀವು ಹೇಳಿದ್ದು ಸಂಪೂರ್ಣವಾಗಿ ಸರಿ. ತಾಯತ ಖಾಲಿಯಾಗಿದೆ. ವಾಸ್ತವವಾಗಿ, ಇದು ನಿಮಗೆ ಯಶಸ್ಸನ್ನು ತಂದುಕೊಟ್ಟಿತು, ಆದರೆ ಅದು ನಿಮ್ಮ ನಂಬಿಕೆಯ ಶಕ್ತಿ. ನಿಮ್ಮ ನಂಬಿಕೆಯೇ ನಿಮಗೆ ಯಶಸ್ಸನ್ನು ತಂದುಕೊಟ್ಟಿತು ಎಂದು ಹೇಳಿದರು. ಮಾನವರಾದ ನಮಗೆ ಒಂದು ಅನನ್ಯ ಕೊಡುಗೆಯಿದೆ. ನಂಬಿಕೆಯ ಶಕ್ತಿಯು. ಮೊದಲು ನೀವು ಯಶಸ್ವಿಯಾಗಲು ಸಾಧ್ಯವಾಗಲಿಲ್ಲ, ಏಕೆಂದರೆ ನೀವು ನಿಮ್ಮನ್ನು ನಂಬಲಿಲ್ಲ. ಆದರೆ ಈ ತಾಯಿತದಲ್ಲಿ ನಿಮ್ಮ ನಂಬಿಕೆಯ ಮೂಲಕ ನೀವು ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡಿರಿ. ನೀವು ಯಶಸ್ವಿಯಾದರಿ. ನಿಮ್ಮ ಕಾರ್ಯಗಳನ್ನು, ನಿಮ್ಮ ಆಲೋಚನೆಗಳು ಮತ್ತು ನಿರ್ಧಾರಗಳನ್ನು ನಂಬಲು ಕಲಿಯಿರಿ. ನೀವು ನಿಮ್ಮನ್ನು ನಂಬಿದಾಗ ನೀವು ಖಂಡಿತವಾಗಿಯೂ ಯಶಸ್ಸಿನ ಉತ್ತುಂಗವನ್ನು ತಲುಪುತ್ತೀರಿ. ಆ ಚಿಕ್ಕ ಹುಡುಗ ಸನ್ಯಾಸಿಯನ್ನು ಕೇಳಿದನು ಮತ್ತು ಅವನ ಆತ್ಮನಂಬಿಕೆಯೇ ಸಾಧನೆಗಳಿಗೆ ನಿಜವಾದ ಕೀ ಎಂದು ಅರಿತುಕೊಂಡನು.